So hey guys, welcome back to my YouTube channel. So guys, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡಿಸ್ಪ್ಲೇ ಪಿ ಸಿ ಬಿ ಅಂತಾರೆ. ಅಂದರೆ ನಿಮಗೆ ಈಗ ಡಬಲ್ ಡೋರ್ ಫ್ರೋಸ್ಟ್ ಫ್ರೀ ರೆಫ್ರಿಜಿರೇಟ್ರಲ್ಲಿ ಸೊ ನಿಮಗೆ ಡಿಸ್ಪ್ಲೇ ಟೆಂಪ್ರೇಚರ್ ಸೆಟ್ಟಿಂಗ್ನ ಚೇಂಜ್ ಮಾಡೋಕ್ಕಾಗ್ತಿರಲ್ಲ.
ಯಾವಾಗೂ ಕರೆದ್ರು ಬಂದ್ ಮಾಡ್ಕೊಂಡು ಹೋಗ್ಯಾರ.
ಒಂದೊಂದು ಟೈಮಲ್ಲಿ ಹೋಲ್ಡ್ ಆಗುತ್ತೆ, ಕೆಲವೊಂದು ಟೈಮ್ ಆಟೋಮೆಟಿಕ್ಲಿ ಚೇಂಜ್ ಆಗುತ್ತೆ, ಆಟೋಮೆಟಿಕ್ಲಿ ಸೌಂಡ್ ಮಾಡುತ್ತೆ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು, ಅದನ್ನು ಯಾವ ರೀತಿ ಫೈಂಡ್ ಮಾಡಬೇಕು ಅನ್ನೋದು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ಬೋದು ಗಾಯ್ಸ್. ಬನ್ನಿ ನೋಡೋಣ ಫ್ರೆಂಡ್ಸ್.
ಹೋಗ್ಯಾರ.
ನೋಡಿ ಗಾಯ್ಸ್, ಇದರಲ್ಲಿ fridge ರೆಫ್ರಿಜರೇಟರ್ ವರ್ಕ್ ಆಗ್ತಾ ಇಲ್ಲ ಇದರಲ್ಲಿ ಡಿಸ್ಪ್ಲೇ. ಸೊ ಯಾವುದೇ ರೀತಿ ಏನು ಚೇಂಜಸ್ ಆಗ್ತಾ ಇಲ್ಲ. ಸೊ ಇದೇ ರೀತಿ ಪ್ರಾಬ್ಲಮ್ ನಿಮ್ಮ ಹತ್ರ ಫ್ರಿಜ್ಜಲ್ಲೂ ಕೂಡ ಆಗ್ತಾ ಇದೆ. ಇದಕ್ಕೆ solution ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮಾಡಲ್ ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, ಸ್ಟಿಕ್ಕರ್ನ ಶೋ ಮಾಡ್ತಾ ಇದ್ದೀನಿ. ಇದೇನು ಡಿಸ್ಪ್ಲೇ ಪಿ ಸಿ ಬಿ ಇದರಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವಾಗ ಇದನ್ನು ಟೋಟಲಿ ರಿಪ್ಲೇಸ್ ಮಾಡಬೇಕಾಗತ್ತೆ. ಸೊ ಇವಾಗ ನಾನು ಹೊಸದು ರಿಪ್ಲೇಸ್ ಮಾಡಿದ್ದೀನಿ, ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸಲ್ಲಿ ಯಾವ ರೀತಿ ವರ್ಕ್ ಆಗ್ತದೆ ಪ್ರಾಪರ್ಲಿ ಅಂತ. ಸೊ ಇಷ್ಟು ಹೆಲ್ಪ್ ಆಯಿತು ಅಂತ ಅನ್ಕೊತೀನಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ಬೋದು. ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ.